ಒಂದು ಚೂರು ನೀರು ಹಾಕದೆ ಮಾಡಿರೋ ಚಕ್ಲಿ. ಅಂದರೆ ಈ ಚಕ್ಲಿ ಕನ್ಸಿಸ್ಟೆನ್ಸಿ ನೋಡಿ, ಪರ್ಫೆಕ್ಟ್ ಮೆಜರ್ಮೆಂಟ್, ಪರ್ಫೆಕ್ಟ್ ಅಳತೆ. Welcome to Hema Nagaraj Vlogs. ನಾನು ಹೇಮಾ. ಏನು ಹೇಮಾ, ಒಂಚೂರು ನೀರು ಹಾಕಿಲ್ವಾ? ಹೌದು ಫ್ರೆಂಡ್ಸ್, ಒಂಚೂರು ನೀರು ಹಾಕದೆ ಮಾಡಿರೋ ಚಕ್ಲಿ ಯಾವ ರೀತಿ ಅಂತ ಹೇಳ್ತೀರಾ? ಇದು ಹೆಸರುಬೇಳೆ ಚಕ್ಲಿ. ಹೆಸರುಬೇಳೆ ಚಕ್ಲಿಲಿ ನಾನು ಎರಡು ರೀತಿ ಮಾಡಿದ್ದೀನಿ. ಒಂದು ರಿಬ್ಬನ್ ಪಕೋಡ ಅಂತ ನೀವೆಲ್ಲ ಕೇಳಿರ್ಬೋದಲ್ಲ, ಅದನ್ನು ಮಾಡಿದ್ದೀನಿ. ಹೆಸರುಬೇಳೆ ಚಕ್ಲಿಲಿ ಒಂದೇ ಹಿಟ್ಟಲ್ಲಿ ಎರಡು ಥರ ವೆರೈಟಿ. ಒಂದು ರಿಬ್ಬನ್ ಪಕೋಡ ಥರ ಸ್ಟಿಕ್ಸ್ ಥರ ಬರ್ತಲ್ಲ, ಅದು ನೀವು ಬೇಕ್ರಿಲಿ ನೋಡಿರ್ಬೋದು. ಇನ್ನೊಂದು ನಮ್ಮ ಚಕ್ಲಿ, ಹೆಸರುಬೇಳೆ ಚಕ್ಲಿ ಒಂದು ತೊಟ್ಟು ನೀರು ಹಾಕಿಲ್ಲ. ರಿಬ್ಬನ್ ಪ ಪಕೋಡಕ್ಕೂ ಒಂದು ತೊಟ್ಟು ನೀರು ಹಾಕಿಲ್ಲ, ಹೆಸರುಬೇಳೆ ಚಕ್ಲಿಗೂ ಒಂದು ತೊಟ್ಟು ನೀರು ಹಾಕಿಲ್ಲ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದ್ಬಿಡಿ ರಿಬ್ಬನ್ ಪಕೋಡ ಯಾವ ರೀತಿ ಇದೆ ಅಂತ. ಒಂಚೂರು ಕಟ್ಟಾಗಿಲ್ಲ. ಬೇಕ್ರಿಯಲ್ಲೆಲ್ಲ ನೋಡಿದ್ದೀರಲ್ಲ, ಶೋಕೇಸಲ್ಲಿ ಇಟ್ಟಿರ್ತಾರೆ. ಸೊ ಇದನ್ನು ಯಾವ ರೀತಿ ಮಾಡೋದು, ಒಂದೇ ಒಂದು ಹಿಟ್ಟಲ್ಲಿ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ಕೇವಲ ಒಂದೇ ಒಂದು ಚಮಚ ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಇಲ್ಲ ಅಂದರೆ ತುಪ್ಪ ತೊಗೊಳ್ಳಿ. ಇಲ್ಲಿ ಅರ್ಧ ಬಟ್ಲಷ್ಟು ಹೆಸರುಬೇಳೆ ದಾಲ್ ಅಂತ ಕೇಳಿದ್ದೀರಲ್ಲ, ಮೂಂಗ್ ದಾಲ್ ಅಂತ, ಅದನ್ನು ಹೆಸರುಬೇಳೆನ ಒಂದು ಮೂರು ವಿಜಿಲ್ ಹಾಕಿ ಕೂಗಿಸ್ಕೊಳ್ಳಿ. ಅಂದರೆ ಇವಾಗ ಅರ್ಧ ಬಟ್ಲು ಹೆಸರುಬೇಳೆಗೆ ಒಂದು ಬಟ್ಲಷ್ಟು ನೀರು ಹಾಕ್ಕೊಂಡು ಅದನ್ನು ಬೇಯಿಸಿಟ್ಕೊಳ್ಳೋಣ. ಉಪ್ಪು ಹಾಕಿಲ್ಲ ನಾನು. ಇಲ್ಲಿ ಎರಡು ಕಪ್ಪು ಅಕ್ಕಿ ಹಿಟ್ಟು, ಮಾಮೂಲಿ ಅಂಗಡಿಯಿಂದ ತೊಗೊಂಬನ್ನಿ, ಮನೇಲಿ ಬೀಸ್ಕೊಳ್ಳಿ, ಯಾವುದಾದ್ರೂ ಪರವಾಗಿಲ್ಲ. ಸೊ ಅದಕ್ಕೆ ಸ್ವಲ್ಪ ಜೀರಿಗೆ, ಎಳ್ಳು, ಓಂಕಾಳು, ಓಕೆನಾ, ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಹೆಸರುಬೇಳೆನ ಬೇಯಿಸ್ಕೊಳ್ಬೇಕಾದ್ರೆ ಫ್ರೆಂಡ್ಸ್ ಉಪ್ಪು ಹಾಕಿಲ್ಲ, ಒಂದೇ ಸಲ ಉಪ್ಪು ಹಾಕ್ಕೊಳ್ತಿದ್ದೀನಿ, ಓಕೆನಾ. ಇದಕ್ಕೆ ಸುಮಾರು ಮುಕ್ಕಾಲಿಂದ ಒಂದು ಚಮಚದಷ್ಟು ಪುಡಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರ್ಧ ಚಮಚದಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡ್ರು, ಒಂದೇ ಒಂದು ಚಮಚ ಬೆಣ್ಣೆ. ಬೆಣ್ಣೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಹೆಸರುಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ನೀರು, ಪರ್ಫೆಕ್ಟ್ ಮೆಜರ್ಮೆಂಟ್ ಅಂತ ಹೇಳಿದೆ. ಅದನ್ನು ನೋಡಿ ಬನ್ನಿ, ಗೊತ್ತಾಗತ್ತೆ ನಿಮಗೆ. ತೋರಿಸ್ತೀನಿ ಎಷ್ಟು ಹಿಡಿಯತ್ತೆ ನಮ್ಮ ಹೆಸರುಬೇಳೆ ನೀರು, ಎಷ್ಟು ಹಿಡಿಯತ್ತೆ ಅಂತ. ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಮಿದ್ದಿಸ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಥರ ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಹೇಮಾ ಅಂತಂದರೆ ದಯವಿಟ್ಟು ಇವತ್ತು ಟ್ರೈ ಮಾಡಿ. ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿದೆ. ರಿಬ್ಬನ್ ಪಕೋಡ ಯಾರಿಗೂ ಗೊತ್ತಾಗಲ್ಲ ನಾವು ಹೆಸರುಬೇಳೆ ಹಾಕಿ ಮಾಡಿದ್ದೀವಿ ಅಂತ. ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಅದಕ್ಕೆ ನಾನು ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ, ಫುಲ್ಲು ವೀಡಿಯೋನ ನಾನು ತೆಗ್ದಿದ್ದೀನಿ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ನೀವು ನೋಡ್ಕೊಳ್ಳಿ. ಕಲಸ ಹದ ನೋಡಿ, ಒಂದೇ ಒಂದು ಚಮಚ ಹೆಸರುಬೇಳೆ ನೀರು ಮಿಕ್ಕಿದೆ, ಒಂದೇ ಒಂದು ಚಮಚ, ಅರ್ಧ ಬಟ್ಲು ಹೆಸರುಬೇಳೆ ತೊಗೊಂಡಿದ್ದಕ್ಕೆ. ಇದಕ್ಕೆ ಎರಡು ರೀತಿ ತೋರಿಸ್ತಾ ಇದ್ದೀನಿ ರಿಬ್ಬನ್ ಪಕೋಡಾಗ ನಿಮಗೆ. ರಿಬ್ಬನ್ ಪಕೋಡಕ್ಕೆ ಎರಡು ಥರ ಮಾಡ್ಬೋದು ನೋಡಿ. ಎರಡು ಉದ್ದುದ್ದ ಬರುತ್ತೆ, ಒಂದು ಶಾರ್ಪ್ ಎಡ್ಜ್ ಬರುತ್ತೆ, ಒಂದು ನೈಸ್ ಫಿನಿಶಿಂಗ್ ಬರುತ್ತೆ. ಸೊ ಡೈರೆಕ್ಟಾಗಿ ನಾನು ಇಲ್ಲಿ ಬಾಣಲೀಲಿ ಹಾಕಿ ತೋರಿಸ್ತಿದ್ದೀನಿ ಶಾರ್ಪ್ ಫಿನಿಶಿಂಗಲ್ಲಿ. ಸೊ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಒಡೆದೋಗಲ್ಲ, ಕಟ್ ಕಟ್ಟಾಗಲ್ಲ. ಪ್ಲಸ್ ನೀರು ಹಾಕಕ್ಕೆ ಹೋಗಬೇಡಿ. ನಾನು ಹೇಳಿದ ಮೆಜರ್ಮೆಂಟ್ ಅರ್ಧ ಬೇಳೆ ಹೆಸರು ಬೇಳೆಗೆ, ಅರ್ಧ ಕಪ್ ಹೆಸರು ಬೇಳೆಗೆ ಒಂದು ಕಪ್ಪಷ್ಟು ನೀರು, ಎರಡು ಕಪ್ ಅಕ್ಕಿ ಹಿಟ್ಟು, ಅಷ್ಟೇ ಮೆಜರ್ಮೆಂಟು. ಒಂದು ಸ್ಪೂನಷ್ಟೇ ಬೆಣ್ಣೆ. ಬೆಣ್ಣೆ ಇಲ್ಲಾಂದರೆ ತುಪ್ಪ, ಕಾಯಿ ಸಾರಿಸಿದ ಎಣ್ಣೆ ಒಂದೇ ಸ್ಪೂನು. ಸೊ ನೀವು ಡಬಲ್ ಕ್ವಾಂಟಿಟಿ ನಾಲ್ಕು ಬಟ್ಲಿಗೆ ಮಾಡ್ಕೊಳ್ತೀರಾ ಅಂದರೆ ಒಂದು ಕಪ್ ಹೆಸರುಬೇಳೆ ಹಾಕ್ಕೊಳ್ಳಿ, ಮತ್ತು ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ಡಬಲ್ ಡಬಲ್ ಮಾಡ್ಕೊಳ್ಳಿ ಕ್ವಾಂಟಿಟಿ. ನಿಮಗೆ ತೋರಿಸ್ತೀನಿ ನೋಡಿ, ಈ ಥರ ಶಾರ್ಪ್ ಎಜ್ಜಲ್ಲಿ ನಾನು ಮಾಡಿರೋದು. ನೈಸಲ್ಲೂ ಮಾಡ್ಬೋದು, ಶಾರ್ಪಲ್ಲೂ ಮಾಡ್ಬೋದು. ನಾನು ಶಾರ್ಪ್ ಬರುತ್ತಲ್ಲ ರಿಬ್ಬನ್ ಪಕೋಡ, ಅದರಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಇದರಲ್ಲೇ ನಾನು ಚಕ್ಲಿನೂ ಮಾಡ್ಬೋದು ಅಂತ ಇವತ್ತು ವಿಶೇಷವಾಗಿ ನಮ್ಮ ಗೋಕುಲಾಷ್ಟಮಿಗಾಗಿರ್ಬೋದು, ನಮ್ಮ ಗಣೇಶ ಚತುರ್ಥಿಗಾಗಿರ್ಬೋದು, ಯಾಕೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು. ಒಂದೇ ಹಿಟ್ಟಲ್ಲಿ ತರಾವರಿಯಾಗಿ ನಾವು ರಿಬ್ಬನ್ ಪಕೋಡ ಆಗಿರ್ಬೋದು, ಚಕ್ಲಿ ಆಗಿರ್ಬೋದು, ಮುಚ್ಚೋರೆ ಆಗಿರ್ಬೋದು ಮಾಡ್ಬೋದು. ಸೊ ಇದು ಎಣ್ಣೆ ಹದವಾಗಿ ಕಾದಿರ್ಬೇಕು ನೋಡಿ. ಈ ಥರ ನೀವು ಎಣ್ಣೆ ಅಂದರೆ ಇವಾಗ ತಳ ಅಗಲ ಇತ್ತು ಅಂದರೆ ನಿಮಗೆ ಉದ್ದುದ್ದ ಸ್ಟ್ರಿಪ್ಸ್ ಥರ ಬಿಟ್ಕೊಳ್ಬೋದು. ನನ್ನ ಬಾಣಲಿಲಿ ತಳ ಅಗಲ ಇಲ್ಲ, ಮಿನಿಮಮ್ ಸ್ಪೇಸ್ ಇದೆ. ಸೊ ನಾನು ಅದಕ್ಕೆ ಒಂದು ಉದ್ದ ಸ್ಟ್ರಿಪ್ಸು ಇನ್ನೆಲ್ಲ ಕಟ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಡ ದೊಡ್ಡ ಅಗಲವಾದ ಪಾತ್ರೆ ತೊಗೊಂಡ್ರೆ, ಇವಾಗ ಸಾಸ್ ಪ್ಯಾನ್ ಥರ ಎಲ್ಲ ತೊಗೊಂಡಾಗ, ಇವಾಗ ಜಿಲೇಬಿ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಸ್ಪೇಸ್ ಇರೋದು ತೊಗೊಂಡಾಗ ನೀವು ಉದ್ದುದ್ದ ಸ್ಟ್ರಿಪ್ಸ್ನ ಬಿಟ್ಕೊಳ್ಬೋದು ಅಲ್ವಾ. ಸೊ ಈ ಥರ ಆಗುತ್ತೆ ನಮ್ಮ ರಿಬ್ಬನ್ ಪಕೋಡ. ಸೊ ಸ್ಪೇಸ್ ಕಮ್ಮಿ ಇರೋದ್ರಿಂದ ನಾನು ಕಟ್ ಮಾಡಬೇಕಾಗತ್ತೆ ರಿಬ್ಬನ್ ಪಕೋಡ, ಇಲ್ಲಾಂದರೆ ಉದ್ದುದ್ದವಾಗೇ ಬರುತ್ತೆ. ಬನ್ನಿ ಈಗ ನಮ್ಮ ಚಕ್ಲಿ ಮಾಡೋಕ್ಕೆ ಹೋಗೋಣ. ಒಂದು ಚೂರು ಕಿತ್ತೋಗಲ್ಲ ಫ್ರೆಂಡ್ಸ್, ಒಡೆದೋಗಲ್ಲ, ಕ್ರ್ಯಾಕ್ಸ್ ಬಿಡಲ್ಲ, ಪರ್ಫೆಕ್ಟ್ ಅಳತೆ, ಪರ್ಫೆಕ್ಟ್ ಮೆಷರ್ಮೆಂಟು. ತುಂಬ ಸಾಫ್ಟಾಗಿರುತ್ತೆ. ಎಣ್ಣೆ ಅದೇ ಎಣ್ಣೆ ಹದವಾಗಿ ಕಾದಿರುತ್ತೆ. ನಾನು ನಿಮಗೆ ಇದು ಚಿಕ್ಕ ಚಿಕ್ಕ ಚಕ್ಲಿಯಾಗಿ ಮಾಡ್ಕೊಳ್ಳೋಣ, ದೊಡ್ಡದು ಬೇಡ. ಲಾಸ್ಟ್ ಟೈಮ್ ನಾನು ನಿಮಗೆ ಮುಚ್ಚೋರೆ ಎಲ್ಲ ಮಾಡಿದಾಗ ಸ್ವಲ್ಪ ದೊಡ್ಡ ಮುಚ್ಚೋರೆ ತೋರಿಸಿದ್ದೆ. ಈ ಸಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಚಕ್ಲಿ ಮಾಡ್ಕೊಳ್ಳೋಣ. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅಂತ. ಬಾಯಿಗಿಟ್ಟರೆ ಕರ್ಗೋಗುತ್ತೆ. ನಾವು ಹಾಕಿರೋದು ಕೇವಲ ಒಂದೇ ಒಂದು ಚಮಚ ತುಪ್ಪ. ಸೊ ಅದರಿಂದ ತುಪ್ಪ ಆಗಲಿ ಬೆಣ್ಣೆ ಆಗಲಿ, ನಾನು ಯೂಸ್ ಮಾಡಿದ್ದು ಒಂದೇ ಒಂದು ಚಮಚದಷ್ಟು ಬೆಣ್ಣೆ, ನಾರ್ಮಲ್ ರೂಮ್ ಟೆಂಪ್ರೇಚರು. ಇದು ಹದವಾಗಿ ಬೇಯಿಸ್ಕೊಳ್ಳೋಣ ನಮ್ಮ ಚಕ್ಲಿನ. ಸೊ ಒಂದಕ್ಕೊಂದು ತುಂಬ ಚೆನ್ನಾಗಿರುತ್ತೆ. ಮುಚ್ಚೋರೆ ಆಗಲಿ ಮತ್ತು ಚಕ್ಲಿ ಆಗಲಿ ಮತ್ತು ನಮ್ಮ ರಿಬ್ಬನ್ ಪಕೋಡ ಆಗಲಿ ಹೇಳಿ ಮಾಡಿಸಿದ್ದು ರೆಸಿಪೀಸು ಈ ಹಬ್ಬಕ್ಕೆ. ಬನ್ನಿ ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡೋಣ ಯಾವ ರೀತಿ ಇದೆ ಅಂತ. ರಿಬ್ಬನ್ ಪಕೋಡ ನೋಡಿ ಪರ್ಫೆಕ್ಟ್ ಅಳತೆ, ಪರ್ಫೆಕ್ಟ್ ಮೆಜರ್ಮೆಂಟ್, ಎಲ್ಲೂ ಕಟ್ಟಾಗಿಲ್ಲ, ಒಡೆದೋಗಿಲ್ಲ. ನಾ ಹೇಳ್ದಂಗೆ ತಳ ಅಗಲ ಇತ್ತು ಅಂದರೆ ನಮಗೆ ಸ್ಟ್ರಿಪ್ಸ್ ಇನ್ನೂ ಉದ್ದ ಉದ್ದ ಬಂದುಬಿಡುತ್ತೆ. ಸೊ ಚಕ್ಲಿನೂ ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇವತ್ತೇ ನಿಮ್ಮ ಮನೇಲಿ ಒಂದು ತೊಟ್ಟು ನೀರು ಹಾಕದೆ ಮಾಡಿರೋಂಥ ಹೆಸರುಬೇಳೆ ಚಕ್ಲಿ ಮತ್ತು ಹೆಸರುಬೇಳೆ ರಿಬ್ಬನ್ ಪಕೋಡಾನ ನೀವು ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೇನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಹೆಸರುಬೇಳೆ ಇದ್ದೇ ಇರುತ್ತೆ, ಕಾಮನಾಗಿ ಎಲ್ಲರೂ ಪೊಂಗಲ್ ಮಾಡೇ ಮಾಡ್ತೀವಲ್ಲ ಶ್ರಾವಣ ಶನಿವಾರ ಅಂತ. ಸೊ ಇದನ್ನು ನೀವು ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೇನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ. ಒಂದು ಚೂರು ಕಿತ್ತೋಗಿಲ್ಲ, ಒಡೆದೋಗಿಲ್ಲ, ಕ್ರ್ಯಾಕ್ಸ್ ಬಿಟ್ಟಿಲ್ಲ, ಅದು ತುಂಬ ಇಂಪಾರ್ಟೆಂಟ್. ಬಾಯಿಗಿಟ್ಟರೆ ಕರ್ಗೋಗಬೇಕು. ಸೊ ಈ ಸಲ ಗಣೇಶ ಗೌರಿ ಹಬ್ಬಕ್ಕಾಗಲಿ ನಮ್ಮ ಗೋಕುಲಾಷ್ಟಮಿ ಸೋಮವಾರ ಬರ್ತಿರೋದ್ರಿಂದ ವಿಶೇಷವಾಗಿ ವೀಕೆಂಡ್ ಸ್ಪೆಷಲ್ ಅಂತ ಈ ರೆಸಿಪೀಸ್ ತಂದಿದ್ದೀನಿ. ಇದು ಪುಡಿ ಚಕ್ಲಿ, ನೀವು ನಿಮ್ಮ ಮನೇಲಿ ಟ್ರೈ ಮಾಡ್ಬೋದು. ಸೇಮಲ್ಲೇ ಪುಡಿ ಚಕ್ಲಿನೂ ಮಾಡಿದ್ದೀನಿ. ಓಕೆನಾ ಫ್ರೆಂಡ್ಸ್, ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೋಗಿ ಬರಲ್ಲ, ಎಲ್ಲರಿಗೂ ನಮಸ್ತೆ. Thank you for watching. ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. Thank you.